Hi, welcome to my YouTube channel. ಇವತ್ತು ಸ್ಪೆಷಲ್ ಏನಂದರೆ, ನಮ್ಮ ಅತ್ತೆ ಜೊತೆಯಲ್ಲಿ, ಅಂದರೆ ನಮ್ಮ ಅತ್ತೆಯವ್ರ ಹತ್ರನೇ ಕಾಳುಗಳೆಲ್ಲ ಹಾಕ್ಸ್ಕೊಂಡ್ಬಿಟ್ಬಿಟ್ಟು ಪುಳಿಯೋಗರೆ ಪುಡಿ ಏನು ಮಾಡೋದಂತಂದು ತೋರಿಸ್ಕೊಡ್ತಾ ಇದ್ದೀನಿ. ಅವರು ಸ್ವಲ್ಪ ಜಾಸ್ತಿ ವಾಯ್ಸ್ ಇಲ್ಲ, ಸ್ವಲ್ಪನೇ ನಿಧಾನಕ್ಕೆ ಮಾತಾಡಿದ್ದಾರೆ. ಎಷ್ಟಾಗುತ್ತೋ ಅಷ್ಟು, ಸಾಧ್ಯವಾದಷ್ಟು ನಾನು ಅವ್ರ ಜೊತೆ ಮಾತಾಡ್ಕೊತ ರೆಡಿ ಮಾಡ್ಕೊಂಡಿದ್ದೀನಿ. ಈ ಪುಳಿಯೋಗರೆ ಪೌಡರ್ ಬಂದುಬಿಟ್ಟು ನಮ್ಮ ಅತ್ತೆಗೆ ಅವ್ರ ಅತ್ತೆ ಕಲಿಸಿರೋದು, ಅವ್ರ ಅತ್ತೆಯಿಂದ ನಮ್ಮ ಅತ್ತೆ ಕಲ್ತ್ಕೊಂಡಿರೋದು, ನಮ್ಮ ಅತ್ತೆ ಕಡೆಯಿಂದ ನಾನು ಕಲ್ತ್ಕೊಂಡ್ಬಿಟ್ಟಿದ್ದೀನಿ. ಇದು ಯಾರೋ ಅವ್ರ ಮನೆ ಪಕ್ಕದಲ್ಲಿನ ಬ್ರಾಹ್ಮಣರಿದ್ರಂತೆ, ಅವ್ರ ಕಡೆಯಿಂದ ನಮ್ಮ ಅತ್ತೆಯವ್ರ ಅತ್ತೆ ಕೂಡ ಕಲ್ತ್ಕೊಂಡು, ಅವರು ಕೂಡ ಕಲ್ತ್ಕೊಂಡು ನನಗೂ ಕೂಡ ಕಲಿಸಿದ್ದಾರೆ. ನಿಮಗೆ ಇಷ್ಟ ಆದರೆ ಮಾಡ್ಕೊಳ್ಳಿ.
ತೊಗರಿಬೇಳೆ ಅರ್ಧ, ಉದ್ದಿನಬೇಳೆ ಅರ್ಧ.
ಅಲ್ಲ, ಕಡಲೆಬೇಳೆ.
ಹ್ಞೂ, ಕಡಲೆಬೇಳೆ ಅರ್ಧ, ಉದ್ದಿನಬೇಳೆ ಅರ್ಧ, ಆಮೇಲೆ ಮುಕ್ಕಾಲು ಬೌಲಷ್ಟು ಕೊತ್ತಂಬರಿ ಬೀಜ.
ಮುಕ್ಕಾಲು ಕೊತ್ತಂಬರಿ ಬೀಜ.
ಆಮೇಲೆ ಇದು
3 ಚಮಚದಷ್ಟು ಜೀರಿಗೆ.
ಜೀರಿಗೆ, 3 ಚಮಚ ಅಷ್ಟು ಜೀರಿಗೆ.
ಒಂದು 2 ಚಮಚದಷ್ಟು ಮೆಂತೆ.
ಇದು ಎರಡು ಒಂದು ಜಾಸ್ತಿ ಇದೆ ಅನ್ಸುತ್ತೆ ಇದು.
ಇಲ್ಲ, ಅಷ್ಟೇ ಇದು.
ಇಲ್ಲ, ಜಾಸ್ತಿ ಬರುತ್ತೆ ನೋಡಿರಿ.
ನಾನು ಪಲ್ಯಕ್ಕೆ ಹಾಕ್ತಂತ ಹಾಕಿದ್ದೆ.
ಇದು 2 ಚಮಚ, 2 ಚಮಚ ಮೆಂತೆ.
1 ಚಮಚ
ಇದು ಸಾಸಿವೆ, ಸಾಸಿವೆ 1 ಚಮಚ.
ಒಂದು ಮುಕ್ಕಾಲು ಬೌಲು
ಕೊತ್ತಂಬರಿ.
ಕೊತ್ತಂಬರಿ ಬೀಜ.
ಒಂದು ಮುಕ್ಕಾಲು ಬೌಲ್.
ಒಂದು 2 ಅಡಿ ಮೆಣಸಿನ್ಕಾಯಿ. ಒಂದು ಸ್ವಲ್ಪ ಕರಿಬೇವಿನ ಸೊಪ್ಪು.
ಇದು ಸ್ವಲ್ಪ ಚಕ್ಕೆ, ಮರಾಠ ಮೊಗ್ಗು, ಮರಾಠ ಮೊಗ್ಗಲ್ಲ.
ಚಕ್ಕೆ, ಹ್ಞೂ.
ಮರಾಠ ಮೊಗ್ಗು 6, ಒಂದಿಷ್ಟು ಚಕ್ಕೆ.
ಒಂದು 2-3 ಇಂಚು ಚಕ್ಕೆ.
ಚಕ್ಕೆ ಜಾಸ್ತಿನೇ ಇದೆ, 2-3 ಇಂಚು ಅಷ್ಟೇ. ಇದಿಷ್ಟು ಚಕ್ಕೆ, ಇದಿಷ್ಟು ಒಂದು ಮೂರು ಒಂದು 6 ಮರಾಠ ಮೊಗ್ಗು.
ಸಣ್ಣಕ್ಕೆ ದೊಡ್ಡವಾದ್ರು.
ಇದಿಷ್ಟನ್ನು ನಾನೇ ಹುರಿಬೇಕು ಇವಾಗ, ನಮ್ಮ ಅತ್ತೆಯವ್ರ ಕೈಲಿ ಆಗಲ್ಲ. ಹಾಗಾಗಿ ಇದು ಒಂದು ಮುಕ್ಕಾಲು ಬೌಲು ಉದ್ದಿನಬೇಳೆ, ಒಂದು ಮುಕ್ಕಾಲು ಬೌಲಷ್ಟು ಕಡಲೆಬೇಳೆ, ಒಂದು ಬೌಲಷ್ಟು ಇದು, ಒಂದು ಬೌಲಷ್ಟು ಧನಿಯಾ, ಒಂದು 3 ಸ್ಪೂನಷ್ಟು ಜೀರಿಗೆ ತಕ್ಕೊಟ್ಟಿದ್ದಾರೆ. ಆಮೇಲೆ 1 ಸ್ಪೂನಷ್ಟು ಸಾಸಿವೆ, ಇದೊಂದು 2 ಸ್ಪೂನಷ್ಟು ಮೆಂತ್ಯ ಇದೆ ದೊಡ್ಡ ಸ್ಪೂನಲ್ಲಿ. ಇದು ಮಸಾಲೆ ಬಂದ್ಬಿಟ್ಟು ಚಕ್ಕೆ ಮತ್ತು ಒಂದು 6 ಮರಾಠ ಮೊಗ್ಗು. ಇದಿಷ್ಟು ಪುಳಿಯೋಗರೆಗೆ ಮಾಡ್ಕೊತಾ ಇರೋದು. ಇದಿಷ್ಟು ಬಿಟ್ಬಿಟ್ಟು ಒಂದು ಬೌಲಷ್ಟು ಒಣಗಿರೋ ಕರ್ಬೇವು ಸೊಪ್ಪು. ಇದು 2 ಇಡಿ ಅಂದರೆ ನೋಡಿ ಎಷ್ಟಿದೆ ತೋರಿಸ್ತೀನಿ ಒಂದು ನಿಮಿಷ. ಫುಲ್ಲು ಗಟ್ಟಿಯಾಗಿ ತೊಗೊಂಡ್ರೆ, ಒಂದು ಫುಲ್ ಗಟ್ಟಿಯಾಗಿ ತೊಗೊಂಡ್ರೆ ಇಷ್ಟಿದೆ. ಒಣಮೆಣ್ಸಿನ್ಕಾಯಿ ಎಲ್ಲ ಹುರ್ಕೊತೀನಿ. ಅವ್ರ ಕೈಲಾಗಲ್ಲ, ಹಂಗಾಗಿ ನಾನೇ ಹುರ್ಬಿಟ್ಟು ತೋರಿಸ್ತಾ ಇದ್ದೀನಿ. ಇದಿಷ್ಟನ್ನು ಅಳತೆ ನೋಡ್ಕೊಡ್ರಿ, ಒಟ್ಟಿಗೆ ಇಟ್ಟಿರ್ತೀನಿ.
ನಮ್ಮ ಅತ್ತೆಯವರು ಜೋರಾಗಿ ವಾಯ್ಸಾಗಿ ಮಾತಾಡೋಕ್ಕಾಗಲಿಲ್ಲ, ಅವರು ಸ್ವಲ್ಪ ಸ್ವಲ್ಪನೇ ಮಾತಾಡಿದರು. ನಾನು ಹೇಳಿದೆ, ನೀವು ಅಡುಗೆ ಮಾಡೋದು ನೋಡ್ತಿರ್ತಿತ್ತಲ್ಲ, ಸಿಹಿ ಕಹಿ ಚಂದ್ರದ್ದು ಅವ್ರದ್ದೆಲ್ಲ ತೋರಿಸ್ತಾ ಇರ್ತಾರಲ್ಲ ಗೌರಿ ಅಮ್ಮ ಎಲ್ಲ, ಆ ಥರ ಹೇಳ್ರಿ ನೀವು ಅಂತ ಹೇಳಿದೆ. ಅವರಿಗೆ ಪಾಪ ಯಾವಾಗಲೂ ಗೊತ್ತಾಗಿಲ್ಲಲ್ಲ ಹೇಳೋಕ್ಕೆ, ನನಗೆ ಅಷ್ಟು ವಾಯ್ಸ್ ಓವರ್ ಕೊಡ್ಬೇಕಾದ್ರೆ ಸ್ವಲ್ಪ ಮಿಸ್ಟೇಕ್ ಆಗುತ್ತೆ, ಹಾಗೆ ಪಾಪ ಅವ್ರಿಗೂ ಕೂಡ ಮಿಸ್ಟೇಕ್ ಆಗ್ತಾಯಿತ್ತು. ಹಾಗಾಗಿ ಎಷ್ಟಾಗುತ್ತಷ್ಟು ಸ್ವಲ್ಪ ಏನಿದೆ ಚೆನ್ನಾಗಿ ಬಂದಿರೋ ವಾಯ್ಸನ್ನು ಅದ್ರಲ್ಲಿ ಹಾಕ್ಬಿಟ್ಟಿದ್ದೀನಿ. ಮಕ್ಕಳು ಕೂಡ ಗಲಾಟೆ ಮಾಡ್ತಾಯಿದ್ರು, ಎಲ್ಲೆಲ್ಲಿ ವಾಯ್ಸ್ ಇದ್ದಿದ್ದು ಅದನ್ನೆಲ್ಲ ಕಟ್ ಮಾಡಿಬಿಟ್ಟು ಹಾಕ್ತಾಯಿದ್ದೀನಿ. ಇವಾಗ ಮೊದಲನೇದಾಗಿ ನಾನು ತೊಗರಿಬೇಳೆ ಮತ್ತು ಮರಾಠಿ ಮೊಗ್ಗು ಚಕ್ಕೆನ ಒಟ್ಟಿಗೆ ಹಾಕ್ಕೊಂಡಿನಿ. ಯಾಕೆಂದರೆ ತೊಗರಿಬೇಳೆ ಸಾರಿ ಕಡಲೆಬೇಳೆ ನಿಧಾನಕ್ಕೆ ಆಗುತ್ತಲ್ವ, ಹಂಗಾಗಿ ಅದ್ರ ಜೊತೆಗೆ ಚಕ್ಕೆ ಲವಂಗ ಕೂಡ ಸಾರಿ ಮರಾಠಿ ಮೊಗ್ಗು ಮತ್ತು ಚಕ್ಕೆ ಕೂಡ ಫ್ರೈ ಆಗಲಿ ಅಂತ ಕಡಲೆಬೇಳೆ ಜೊತೆ ಒಟ್ಟಿಗೆ ಹಾಕ್ಕೊಂಡಿದ್ದೀನಿ. ಇವಾಗ ಮತ್ತು ಏನಿದೆ ಇದು ಉದ್ದಿನಬೇಳೆನ, ಇದು ಅಷ್ಟೇ ಎಲ್ಲಿ ಯಾವುದೇ ಹುರಿಬೇಕಾದ್ರೆ ಸ್ವಲ್ಪ ಲೋ ಫ್ಲೇಮಲ್ಲಿ ಇಟ್ಕೊಂಡು ಹುರಿಬೇಕು, ಇಲ್ಲಾಂದರೆ ತುಂಬ ಸೀದೋಗ್ಬಿಡುತ್ತೆ. ಸೀದೋದ್ರೆ ಏನು ಮಾಡುತ್ತೆ, ಮೇಯ್ನ್ ಇರೋದೇ ಕಾಳುಗಳು ಪೌಡ್ರದ್ದು, ನಮಗೆ ಅದು ಸೀದೋದ್ರೆ ಟೇಸ್ಟು ಚೇಂಜ್ ಆಗಿಬಿಡುತ್ತೆ. ಹಂಗಾಗಿ ಸ್ವಲ್ಪ ಮೀಡಿಯಮಲ್ಲೇ ಇಟ್ಕೊಬೇಕು ಬಾಣಲಿ ಕಾಯೋ ತನಕ. ಇವಾಗ ಅದೆಲ್ಲ ಆದ ತಕ್ಷಣ ನೆಕ್ಸ್ಟು ಧನಿಯಾ ಹಾಕ್ಕೊಂಡಿದ್ದೀನಿ. ಇದಂತೂ ಫೈರ್ ಥರ ಸ್ವಲ್ಪ ಬಿಸಿ ಆದ್ರೆ ಸಾಕು ಬೇಗನೆ ಹೊಗೆ ಆಡ್ಬಿಡ್ತಿತ್ತಿದು. ಸ್ವಲ್ಪ ಇದನ್ನು ಅಷ್ಟೇ ನಿಧಾನಕ್ಕೊಂದು ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡ್ಬಿಟ್ರೆ ನೋಡಿರಿ ಎಷ್ಟು ಬೇಗ ಆಗಲೇ ಹೊಗೆ ಥರ ಬಂದುಬಿಡ್ತು. ಇದು ಹೈಬ್ರಿಡ್ ಆಗಿರೋದ್ರಿಂದ ಬೇಗ ಫ್ರೈ ಆಗಿಬಿಡ್ತಿತ್ತು. ಸ್ವಲ್ಪ ನಾಟಿ ಆದರೆ ಗಟ್ಟಿ ಬರುತ್ತೆ ಅನಿಸುತ್ತೆ, ಹೈಬ್ರಿಡೆಲ್ಲ ಇವಾಗ ಧನಿಯಾ ಕಾಳೆಲ್ಲ ಹಂಗಾಗಿ ಬೇಗ ಅದೇ ಸ್ವಲ್ಪ ಮೀಡಿಯಮಲ್ಲಿ ಇಟ್ಕೊಬೇಕು. ಜೀರಿಗೆನಷ್ಟೇ ತುಂಬ ಹೊತ್ತಿನ ಫ್ರೈ ಆಗೋದು ಬೇಡ, ಬಾಣಲಿ ಬಿಸಿಗೇ ಆಗೋಗ್ಬಿಡುತ್ತೆ. ಇವಾಗ ಒಂದು 3 ಸ್ಪೂನಷ್ಟನ್ನು ಹಾಕ್ಕೊಟ್ಟಿದ್ರು ನಮ್ಮ ಅತ್ತೆ ಮೆಂತೆನ, ಆ 3 ಸ್ಪೂನಷ್ಟು ಕೂಡ ಅದನ್ನು ಚೆನ್ನಾಗಿ ಈ ಥರ ಫ್ರೈ ಮಾಡ್ಕೊಂಡ್ಬಿಡ್ತೀನಿ. ಒಟ್ಟಿಗೆ ಹಿಂಗೆ ಮಾಡ್ಕೊತ ಕೂತ್ಕೊಂಡ್ಬಿಟ್ರೆ ಆಗಲ್ಲ, ಹೀಗೆ ಬಾಣಲಿ ಈ ಥರ ಆಡಿಸ್ತಾ ಇದ್ದರೆ ಚೆನ್ನಾಗಿ ಎಲ್ಲ ಒಟ್ಟಿಗೆ ಒಂದೇ ಥರ ಫ್ರೈ ಆಗಿಬಿಡುತ್ತೆ. ಇವಾಗ ಅದೇ ಬಾಣಲಿಗೆ ಸ್ವಲ್ಪ ಬಿಸಿ ಮಾಡ್ಕೊತಾನೆ ಒಣಗಿರೋ ಕರಿಬೇವು ಸೊಪ್ಪು. ನಿಮ್ಮ ಹತ್ರ ಒಣಗಿರೋದಿಲ್ಲ ಅಂದರೆ ಹಸಿ ಕರಿಬೇವು ಸೊಪ್ಪು ಕೂಡ ತೊಗೊಂಡು ಬಾಣಲಿ ಬಿಸಿ ಇರುತ್ತಲ್ಲ ಸ್ವಲ್ಪ ಮೀಡಿಯಮಲ್ಲಿ ತಿರ್ಗಿಸಿ ತಿರ್ಗಿಸಿ ಹಾಕ್ತಾಯಿದ್ರೆ ಹಸಿ ಕರಿಬೇವು ಸೊಪ್ಪು ಕೂಡ ಈ ಥರ ಒಣ್ಕೊಂಡ್ಬಿಡ್ತೈತಿ. ಈಗ ಅದೇ ಬಾಣಲಿಯಲ್ಲಿ ಸ್ವಲ್ಪ ಸಾಸಿವೆ ಹಾಕ್ಕೊಂಡಿದ್ದೀನಿ, ಅದೇನೋ ಸ್ವಲ್ಪ ಹೊತ್ತಿಗೆ ಚಟ್ಪಟ ಅಂತ ಅಂದ್ಬಿಡುತ್ತೆ. ಅದಾದ ತಕ್ಷಣ ಲಾಸ್ಟಲ್ಲಿ ನಾವು ಖಾರ ಹಾಕಬೇಕು. ಇದು ಒಣಮೆಣ್ಸಿನ್ಕಾಯಿ, ಇದನ್ನು ಅಷ್ಟೇ ಚೆನ್ನಾಗಿ ಬಿಸಿ ಮಾಡ್ಕೊಬೇಕಿಲ್ಲ ಅಂದರೆ ಏನಾಗುತ್ತೆ, ನಾವು ಪುಡಿ ಮಾಡ್ಬೇಕಾದ್ರೆ ಪುಡಿ ಆಗಲ್ಲ. ನೋಡಿ ನಿಮ್ಗೆ ಮತ್ತೆ ಹೇಳ್ತಾ ಇದ್ದೀನಿ, ಯಾಕೆಂದರೆ ಕೆಲವರು ಮಾಡ್ಕೊಳ್ಳೋರು ಇರ್ತಾರೆ, ಆ ಕನ್ಫ್ಯೂಸ್ ಆಗಬಾರ್ದಂತ ಒಂದು ಅರ್ಧ ಇಡಿ ಅಂದರೆ ಈ ಥರ, ಇಲ್ಲ ನಿಮ್ಗೆ ಅರ್ಧ ಇಡಿ ಗೊತ್ತಾಗುತ್ತೆ ಫುಲ್ಲಾಗಿ ಕೈಯಲ್ಲಿ ಬಿಗಿಯಾಗಿ ಒಂದು ಇಡಿ ತೊಗೊಂಬಿಡ್ರಿ, ಅಲ್ಲಿ ಕರೆಕ್ಟಾಗಿ ಬರುತ್ತೆ ಖಾರ, ಚೆನ್ನಾಗಾಗುತ್ತೆ. ಇವಾಗ ಅದು ಕೂಡ ಹುರಿದಾಯಿತು. ಇವಾಗ ಎಲ್ಲ ಮಿಕ್ಸ್ ಮಾಡಿ ಒಂದು 5 ನಿಮಿಷ ಸ್ವಲ್ಪ ತಣ್ಣಗೆ ಹಾಕ್ಬಿಡ್ತೀನಿ. ತುಂಬ ತಣ್ಣಗೂ ಹಾಕ್ಬಾರ್ದು, ತುಂಬ ಬಿಸಿನೂ ಇರಬಾರ್ದು, ಒಂಚೂರು ಹೌದಾ ನನಗಿದ್ರೆ ಸಾಕಾಗುತ್ತೆ. ಹಂಗೆ ನೈಸಾಗಿ ಪುಡಿ ಆಗುತ್ತೆ. ಇವಾಗ ಪುಡಿ ಮಾಡ್ಕೊತಾ ಇದ್ದೀನಿ ನನ್ನ ಜಾರಲ್ಲಿ. ನೋಡಿ ಚೆನ್ನಾಗಿ ಪುಡಿಯಾಗಿದೆ.
ಇದೇನು ನಾನು ತೋರಿಸ್ತಾ ಇದ್ದೀನಿ ದೊಡ್ಡ ಸ್ಪೂನು, ಇದು ಒಂದು 5ರಿಂದ 6 ಸ್ಪೂನಲ್ಲಿ, ಮಾಮೂಲಿ ತಿಂಡಿ ತಿನ್ನೋ ಸ್ಪೂನಲ್ಲಿ ಒಂದು 6 ಸ್ಪೂನಿಂದ ಹಾಕ್ಕೊಂಡ್ರೆ, ಹಾಗೆ ಎಳ್ಳು ಮತ್ತು ಕೊಬ್ಬರಿ ಹುಣಸೆ ಹುಳಿ 3 ಸೇರಿಸಿದ್ರೆ ಇದಿಷ್ಟು ಒಂದು 5ರಿಂದ 6 ಸ್ಪೂನಷ್ಟು ಪೌಡರ್ ಹಾಕ್ಕೊಂಡ್ರೆ ಏನಿಲ್ಲ ಅಂದರೆ ಒಂದು 6ರಿಂದ 7 ಜನಕ್ಕಾಗುವಷ್ಟು ಗೊಜ್ಜು ರೆಡಿಯಾಗುತ್ತೆ. ಗೊಜ್ಜು ಮಾಡೋಕ್ಕೆ ಬಂದಿರೋರು ಮಾಡಿಕೊಡ್ರಿ, ಮಾಡೋಕ್ಕೆ ಗೊತ್ತಾಗಿಲ್ಲ ಅಂದರೆ ಗೊಜ್ಜು ಮಾಡೋದು ರೆಸಿಪಿ ತೋರಿಸಿ ಅಂತ ಕಮೆಂಟ್ ಮಾಡಿ, ನಾನು ಖಂಡಿತ ತೋರಿಸ್ಕೊಡ್ತೀನಿ.
ಹಾಗೆ ನೋಡಿದ್ರಲ್ಲ ಫ್ರೆಂಡ್, ಹೇಗೆ ಈಸಿಯಾಗಿ ಪುಳಿಯೋಗರೆ ಗೊಜ್ಜು ಮಾಡೋದು ಅಂತಂದು ಹೇಳ್ಬಿಟ್ಟು. ಅಂಗಡಿಯಲ್ಲಿ ಪಾಕೆಟ್ ತಂದು ಮಾಡೋಕ್ಕಿಂತ ಮನೆಯಲ್ಲೇ ಒಂದು ಅರ್ಧ ಅರ್ಧ ಬೌಲ್ ಕಾಳುಗಳಿದ್ರೆ ಇಷ್ಟೊಂದು ಪುಡಿ ರೆಡಿಯಾಗುತ್ತೆ. ಹಾಗೆ ನಾವು ಮಾಡಿಟ್ಕೊಂಡ್ರೆ ಯಾವಾಗ ಬೇಕಾವಾಗ ಈಸಿಯಾಗಿ ಗೊಜ್ಜನ್ನು ಮಾಡ್ಕೊಬೋದು. ಈ ಗೊಜ್ಜನ್ನು ಮಾಡಿಟ್ಕೊಂಡು ಒಂದು 15ರಿಂದ ಒಂದು ವಾರದಿಂದ 15 ದಿನ ಕೂಡ ಹೊರಗಡೆ ಕೂಡ ಇಟ್ಕೊಬೋದು. ಹಾಗೆ ಫ್ರಿಜ್ಜಲ್ಲಿ ಕೂಡ ಸ್ಟೋರ್ ಮಾಡ್ಕೊಬೋದು. ಹಾಗೆ ಒಬ್ಬೊಬ್ಬರು ಒಂದೊಂದು ರೀತಿಯಲ್ಲಿ ಪುಡಿಗಳು ಮಾಡ್ಕೊತಾರೆ, ಎಲ್ಲದು ಒಂದೇ ಥರ ಇರಲ್ಲ. ಹಾಗೆ ಇದು ನಮ್ಮ ಅತ್ತೆಯವ್ರು ಕಲ್ತಿರೋದನ್ನು ನಾನು ಮಾಡಿ ತೋರಿಸ್ತಾ ಇದ್ದೀನಿ. ಹಾಗೆ ಈ ರೆಸಿಪಿ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you for watching. Thank you.